ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಮಲಾ ಕುಲಕರ್ಣಿ, ಹೊಸಪೇಟೆ, ವಿಜಯನಗರ ಜಿಲ್ಲೆ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ, ಹೂವಿನ ಹಡಗಲಿ. ಗಾಯನ ಸ್ಪರ್ದೆ ಹಂತ ಮೂರು. ಶೀರ್ಷಿಕೆ ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ರಚನೆ ಮಧುನಾಯಕ್ ಲಂಬಾಣಿ ಸರ್ ಇವರು. ಆ ಆ ಆ ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ಇನ್ನೇನು ಸ್ವಲ್ಪ ದೂರದ ಪ್ರಯಾಣ ನಿನ್ನದು, ಇನ್ನೇನು ಸ್ವಲ್ಪ ದೂರದ ಪ್ರಯಾಣ ನಿನ್ನದು, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ನಿನ್ನ ಬಳಿ ಇರುವ ಧನಧಾನ್ಯಗಳು, ನಿನ್ನ ಬಳಿ ಇರುವ ಧನಧಾನ್ಯಗಳು ನಿನಗೆ ಸಾಲದಿರುವಾಗ ಸ್ನೇಹವನ್ನಾದರೂ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಸ್ನೇಹವನ್ನಾದರೂ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ನೀ ಮಾಡಿದ ಆಸ್ತಿ, ನೀ ಕಟ್ಟಿದ ಮನೆ, ನಿನ್ನ ಸಂಬಂಧಗಳು, ನೀ ಮಾಡಿದ ಆಸ್ತಿ, ನೀ ಕಟ್ಟಿದ ಮನೆ, ನಿನ್ನ ಸಂಬಂಧಗಳು ಅಲ್ಲಲ್ಲಿ ಪ್ರಯಾಣ ಮುಗಿಸುತ್ತವೆ ಪಯಣಿಗ.
ಅಲ್ಲಲ್ಲಿ ಪ್ರಯಾಣ ಮುಗಿಸುತ್ತವೆ ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ರಂಗು ರಂಗಿನ ಬದುಕೆಂಬ ಕನಸಿನ ಕನವರಿಕೆಯಲಿ ಪ್ರಯಾಣ ಮುಗಿಸದಿರು. ರಂಗು ರಂಗಿನ ಬದುಕೆಂಬ ಕನಸಿನ ಕನವರಿಕೆಯಲಿ ಪ್ರಯಾಣ ಮುಗಿಸದಿರು. ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. ದಾರಿಯ ನಡುವೆ ಸಿಗುವ ಸ್ನೇಹಗಳನ್ನು ಸವಿಯುತ್ತಾ, ನೋವು ನಲಿವೆಂಬ ಕಲ್ಲು ಮುಳ್ಳುಗಳಲ್ಲಿ ಸ್ನೇಹ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ, ಪ್ರೀತಿ ಹಂಚುತ್ತಲೇ ಸಾಗುತ್ತಿರು ಪಯಣಿಗ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಸುಮಂಗಲ ದೇಸಾಯಿ, ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾದಿಂದ ಮಾತಾಡ್ತಾ ಇರೋದು. ನಾನು ಇಂದು ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನಡಗಲಿಯವರು ಏರ್ಪಡಿಸಿರುವಂತಹ ಕರ್ನಾಟಕ ಧ್ವನಿ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾ ಇದ್ದೇನೆ. ನಾನು ಹಾಡ್ತಾ ಇರುವಂತಹ ಗಾಯನ ರಚನೆಕಾರರು ಶ್ರೀಯುತ ಮಂಜುನಾಥ್ ಯಂತಿಗಡಿ ಅಣ್ಣಿಗೇರಿಯವರು. ಹಾಗೆ ಶೀರ್ಷಿಕೆ ಓ ಗುಲಾಬಿ. ಲ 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 ಲಾ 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 ಲಾ. ಸುಂದರ ಪುಷ್ಪಗಳ ರಾಣಿ ಗುಲಾಬಿ, ಸುಂದರ ಪುಷ್ಪಗಳ ರಾಣಿ ಗುಲಾಬಿ, ಮೋಹಕ ಬಣ್ಣಗಳ ಬೆಡಗಿನ ಗುಲಾಬಿ, ಮೋಹಕ ಬಣ್ಣಗಳ ಬೆಡಗಿನ ಗುಲಾಬಿ, ವನ ತೋಟದಲ್ಲಿ ಸುಂದರವದು ಗುಲಾಬಿ ವನ ತೋಟದಲ್ಲಿ, ಸುಂದರವದು ಗುಲಾಬಿ ಪ್ರೀತಿ ಪ್ರೇಮದ ಸಂಕೇತ ಚಂಗುಲಾಬಿ, ಪ್ರೀತಿ ಪ್ರೇಮದ ಸಂಕೇತ ಚಂಗುಲಾಬಿ. ಹೋ ಗುಲಾಬಿ, ಹೋ ಗುಲಾಬಿ, ಹೋ ಗುಲಾಬಿ, ಹೋ ಗುಲಾಬಿ. ಗುಲಾಬಿ ಹೂವು ಎಲ್ಲರಿಗೆ ಇಷ್ಟವು, ಗುಲಾಬಿ ಹೂವು ಎಲ್ಲರಿಗೂ ಇಷ್ಟವು. ಅತಿಥಿ ಮಹೋದಯರಿಗೆ ನಾವು ಕೊಡುವೆವು, ಅತಿಥಿ ಮಹೋದಯರಿಗೆ ನಾವು ಕೊಡುವೆವು. ಎಲ್ಲರ ಮನವನ್ನು ಸೆಳೆಯುವ ಹೂವು, ಎಲ್ಲರ ಮನವನ್ನು ಸೆಳೆಯುವ ಹೂವು, ಮನಸ್ಸಿಗೆ ಮಧುರ ಮಾಧುರ್ಯದ ಹೂವು, ಮನಸ್ಸಿಗೆ ಆ ಲಲಲಲಲಲಲ, ಲಲಲಲಲಲಲಲ, ಮನಸ್ಸಿಗೆ ಮಧುರ ಮಾಧುರ್ಯದ ಹೂವು. ಲಲಲಲಲಲಲಲ, ಲಲಲಲಲಲಲಲ, ಲಾ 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 ಲಾ. ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ. ಸೊಗಸಾಗುವುದು ಹೂವು ಮುಡಿಯಲು, ಸೊಗಸಾಗುವುದು ಹೂವು ಮುಡಿಯಲು, ಸುತ್ತಮುತ್ತಲು ದುಂಬಿಗಳ ದುಂಬಾಲು, ಸುತ್ತಮುತ್ತಲು ದುಂಬಿಗಳ ದುಂಬಾಲು, ಇವುಗಳಂತ ಆಕರ್ಷಣೆ, ಇವುಗಳಂತ ಆಕರ್ಷಣೆ ಬೇರಾವ ಸಮಕ್ಕಿಲ್ಲ. ಅರಳಿರುವವು ಸುತ್ತಮುತ್ತಲಿನ ಮುಳ್ಳುಗಳು. ಆ ಆ ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ.
ಲಲಲಲಲಲಲಲ ಲಲಲಲಲಲಲಲ ಲಾ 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 ಲಾ. ಉದ್ಯಾವನದಲ್ಲಿ ನೋಡಲು ಚಂದ, ಉದ್ಯಾವನದಲ್ಲಿ ನೋಡಲು ಚಂದ, ಮೈ ಮನಕ್ಕೆ ನವುಲ್ಲಾಸದಾನಂದ, ಮೈ ಮನಕ್ಕೆ ನವೋತ್ಸಾಹದಾನಂದ, ಮುಡಿಗೇರಿಸಿದರೆ ಇನ್ನೂ ಚಂದ, ಮುಡಿಗೇರಿಸಿದರೆ ಇನ್ನೂ ಚಂದ, ಪ್ರೇಮಿಗಳ ಕೈಯಲ್ಲಿ ಕೊಟ್ಟರೆ ಪರಮಾನಂದ. ಲಲಲಲಲಲಲಲ ಲಲಲಲಲಲಲಲ ಲಾ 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 ಲಾ. ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ. ನಮ್ಮ ಮನೆಯ ಮುಂದಿನ ಗುಲಾಬಿ ತೋಟ, ನಮ್ಮ ಮನೆಯ ಮುಂದಿನ ಗುಲಾಬಿ ತೋಟ, ಪ್ರತಿನಿತ್ಯ ನೋಡಲು ನಮಗೆ ಬಲು ಮಾಟ, ಪ್ರತಿನಿತ್ಯ ನೋಡಲು ನಮಗೆ ಬಲು ಮಾಟ. ವಿಧ ವಿಧ ಬಣ್ಣದ ಚಂದನೆಯ ಗುಲಾಬಿ, ವಿಧ ವಿಧ ಬಣ್ಣದ ಚಂದನೆಯ ಗುಲಾಬಿ, ದಿನನಿತ್ಯ ನೋಡುವೆವು. ಆ ದಿನನಿತ್ಯ ನೋಡುವೆವು ರಮಣೀಯ ತೋಟ, ರಮಣೀಯ ತೋಟ. ಲಲ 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 ಲಲ. ಓ ಗುಲಾಬಿ, ಓ ಗುಲಾಬಿ, ಸುಂದರ ಪುಷ್ಪಗಳ ರಾಣಿ ಗುಲಾಬಿ, ಸುಂದರ ಪುಷ್ಪಗಳ ರಾಣಿ ಗುಲಾಬಿ, ಮೋಹಕ ಬಣ್ಣಗಳ ಬೆಡಗಿನ ಗುಲಾಬಿ, ಮೋಹಕ ಬಣ್ಣಗಳ ಬೆಡಗಿನ ಗುಲಾಬಿ.
ಓ ಗುಲಾಬಿ, ಓ ಗುಲಾಬಿ, ಲಾ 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 ಲಾ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪೂಜಾ ಕುಲಕರ್ಣಿ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರು ಆಯೋಜಿಸಿರುವ ಕರ್ನಾಟಕ ಧ್ವನಿ ಗಾಯನ ಸ್ಪರ್ಧೆ ಮೂರರಲ್ಲಿ ನಾನು ಭಾಗವಹಿಸುತ್ತಿದ್ದು, ನನಗೆ ಕೊಟ್ಟಂತಹ ಶೀರ್ಷಿಕೆ ಬಿಡಿಸಲಾಗದ ಸಂಬಂಧ. ಕವಿ ಶ್ರೀ ವಿಶ್ವನಾಥ್ ಅಂ ಆದಿ ಚಕ್ಕಲಿಯವರು. ಆ ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಜನುಮ ಜನುಮಗಳ ಈ ಬಂಧ, ಜನುಮ ಜನುಮಗಳ ಈ ಬಂಧ, ನೂರ್ಕಾಲ ಇದ್ದರೆ ಆನಂದ. ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ. ಒಳ್ಳೆಯ ಗುಂಪು ಕಟ್ಟಿಕೊಂಡು ಸರಳ ಜೀವನ ರೂಢಿಸಿಕೊಂಡು, ಒಳ್ಳೆಯ ಗುಂಪು ಕಟ್ಟಿಕೊಂಡು ಸರಳ ಜೀವನ ರೂಢಿಸಿಕೊಂಡು, ಕಷ್ಟಕ್ಕೆ ಧೈರ್ಯ ತಂದುಕೊಂಡು, ಕಷ್ಟಕ್ಕೆ ಧೈರ್ಯ ತಂದುಕೊಂಡು, ನಿಲ್ಲಬೇಕು ನಾವು ಅಂದುಕೊಂಡು, ನಿಲ್ಲಬೇಕು ನಾವು ಅಂದುಕೊಂಡು, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ. ನೋಡುವ ಜನ ಹೇಳಬೇಕು ಕೃಷ್ಣ ಕುಚೇಲರಿಗೆ ಹೋಲಿಸಿ, ನೋಡುವ ಜನ ಹೇಳಬೇಕು.
ಕೃಷ್ಣ ಕುಚೇಲರಿಗೆ ಹೋಲಿಸಿ ಚಪ್ಪಾಳೆ ತಟ್ಟುತ್ತ ಹೇಳಬೇಕು, ಚಪ್ಪಾಳೆ ತಟ್ಟುತ್ತ ಹೇಳಬೇಕು, ಸ್ನೇಹಕ್ಕೆ ಮಾದರಿಯ ತೋರಿಸಿ, ಸ್ನೇಹಕ್ಕೆ ಮಾದರಿಯ ತೋರಿಸಿ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ. ಸಂದೇಹ ಸುಳಿಯದ ರೀತಿ ಇದ್ದರೆ ಸ್ನೇಹಕ್ಕೊಂದು ನೀತಿ, ಸಂದೇಹ ಸುಳಿಯದ ರೀತಿ ಇದ್ದರೆ ಸ್ನೇಹಕ್ಕೊಂದು ನೀತಿ, ಮಾಡಿದರೆ ಯಾವುದೇ ಅನೀತಿ, ಮಾಡಿದರೆ ಯಾವುದೇ ಅನೀತಿ, ಮೋಸಕ್ಕೆ ನೀನಾಗುವೆ ಪ್ರತೀತಿ, ಮೋಸಕ್ಕೆ ನೀನಾಗುವೆ ಪ್ರತೀತಿ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಜನುಮ ಜನುಮಗಳ ಈ ಬಂಧ, ಜನುಮ ಜನುಮಗಳ ಈ ಬಂಧ, ನೂರ್ಕಾಲ ಬಾಳಿದರೆ ಆನಂದ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ, ಸ್ನೇಹವೆಂಬ ಅನುಬಂಧ, ಸ್ನೇಹವೆಂಬ ಅನುಬಂಧ, ಸ್ನೇಹವೆಂಬ ಅನುಬಂಧ ಬಿಡಿಸಲಾಗದ ಸಂಬಂಧ. Thank you.
ನಮಸ್ಕಾರ, ಜೂಟೂರು ರಾಘವೇಂದ್ರ ಹೊಸಪೇಟೆಯಿಂದ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಇವರು ಆಯೋಜಿಸಿರುವ ಗಾಯನ ಸ್ಪರ್ಧೆ ಮೂರು, ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೇನೆ. ಶೀರ್ಷಿಕೆ ಸಾಕ್ಷರತೆಯನ್ನು ಬೆಳಗಿಸಿ, ರಚನೆ ಶ್ರೀ ಗವಿಸಿದ್ದಪ್ಪ ರಾಠೋಡ್, ಶಿಕ್ಷಕರು, ಕೊಪ್ಪಳ. ಮತ್ತೊಮ್ಮೆ ಜನಿಸಿ ಕನ್ನಡ ನಾಡಲಿ ಸುತ್ತಾಡಿ ಕರ್ನಾಟಕ ಪುಣ್ಯಕ್ಷೇತ್ರಗಳಲ್ಲಿ ಮಿಂದೆದ್ದು ಕಾವೇರಿ ನದಿಯಲ್ಲಿ ಆಚರಿಸೋಣ ಕನ್ನಡ ರಾಜ್ಯೋತ್ಸವ, ಆಚರಿಸೋಣ ಕನ್ನಡ ರಾಜ್ಯೋತ್ಸವ.
ಕವಿ ಕೋಗಿಲೆಗಳ ಬಣ್ಣನೆ ಮಾಡುತ್ತ ನಾಡೋಜ ಕವಿ ಪಂಪನ ಜ್ಞಾನವ ಹಂಚುತ ರಸ ಋಷಿ ಹಾಡುಗಳ ಆಚರಿಸೋಣ ಕನ್ನಡ ರಾಜ್ಯೋತ್ಸವ, ಆಚರಿಸೋಣ ಕನ್ನಡ ರಾಜ್ಯೋತ್ಸವ. ಹಳೆನಡು ಹೊಸಗನ್ನಡವ ತಿಳಿಸಿ, ಅನಕ್ಷರತೆಯನ್ನು ಅಳಸಿ, ಸಾಕ್ಷರತೆಯನ್ನು ಬೆಳಗಿಸಿ ಆಚರಿಸೋಣ ಕನ್ನಡ ರಾಜ್ಯೋತ್ಸವ, ಆಚರಿಸೋಣ ಕನ್ನಡ ರಾಜ್ಯೋತ್ಸವ. ಬಸವಣ್ಣ ಕನಕ ಪುರಂದರ ನೆನೆಸಿ, ಮೇಲು ಕೀಳು ಜಾತಿ ಭೇದವ ತೊಲಗಿಸಿ, ಹೆಣ್ಣು ಗಂಡು ಹಿರಿ ಕಿರಿಯರೊಂದಾಗಿಸಿ ಆಚರಿಸೋಣ ಕನ್ನಡ ರಾಜ್ಯೋತ್ಸವ, ಆಚರಿಸೋಣ ಕನ್ನಡ ರಾಜ್ಯೋತ್ಸವ, ಆಚರಿಸೋಣ ಕನ್ನಡ ರಾಜ್ಯೋತ್ಸವ. ಧನ್ಯವಾದಗಳು.
ನಮಸ್ಕಾರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಕರ್ನಾಟಕ ಧ್ವನಿ ಗಾಯನ ಸ್ಪರ್ಧೆ ಭಾಗ ಮೂರು. ನನ್ನ ಹೆಸರು ರಾಕೇಶ್ ಸಿಂಗ್. ನನಗೆ ನೀಡಿದ ಕವನದ ಶೀರ್ಷಿಕೆ ಮಳೆ. ಕವಿ ವಿಜಯಕುಮಾರ್ ಪಂಪಾಪತಿ ಪಾಟೀಲ್. ರಾಗಕ್ಕೆ ತಕ್ಕಂತೆ ಸ್ವಲ್ಪ ಸಾಹಿತ್ಯನ ಬದಲಾವಣೆ ಮಾಡಿ ಹಾಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಸಾಹಿತ್ಯ ಬದಲು ಮಾಡಿ ಮಾಡಿಲ್ಲ.
ಆ ಓ ಬಾ ಬೇಗ ಮಳೆಯೇ ಧರೆಗೆ, ನೀ ಬಂದು ಸೇರು ಈ ಒಡಲಿಗೆ. ಬಾ ಬೇಗ ಮಳೆಯೇ ಈ ಧರೆಗೆ, ನೀ ಬಂದು ಸೇರೋ ಈ ಒಡಲಿಗೆ. ಹನಿ ಹನಿ ಸಿಂಚನ ನೀಡಲು, ಹಸಿರಿನ ಹಂದರ ಹಾಸಲು, ಹನಿ ಹನಿ ಸಿಂಚನ ನೀಡಲು, ಹಸಿರಿನ ಹಂದರ ಹಾಸಲು, ಸುಂದರ ಪರಿಸರ ನೀಡಲು, ಪ್ರಕೃತಿ ಮಾಡಿಲ ತಣಿಸಲು, ಬಾ ಬೇಗ ಮಳೆಯೇ ಈ ಧರೆಗೆ, ನೀ ಬಂದು ಸೇರೋ ಈ ಒಡಲಿಗೆ. ಆ ದೊಂತನ ದೊಂತನ ದಿರನನ ದೊಂತನ ದೊಂತನ ದಿರನನ ದೊಂತನ ದೊಂತನ ದಿರನನ ದೊಂತನ ದೊಂತನ ದೊಂತನನ ದೊಂತನ ದೊಂತನ ದೊಂತನನ. ಮುಂಗಾರು ಆರಂಭದಿ ಆನಂದ ತುಂಬಲು, ಹಿಂಗಾರು ಸಂಚರದೆ ಅನುಬಂಧ ಬೆಳೆಯಲು, ಗಿಡ ಮರ ಬಳ್ಳಿ ಹರಡಲು, ಗಿಡ ಮರ ಬಳ್ಳಿ ಹರಡಲು, ಶ್ರೀಗಂಧ ಗಮಿಸಲು ಸೌಗಂಧ ಸೂಸಲು, ಬಾ ಬೇಗ ಮಳೆಯೇ ಧರೆಗೆ. ಶತಕೋಟಿ ಜೀವಗಳ ಉಳಿಸಲು, ಭೂರಮೆಯವನ ರಾಶಿ ತಾನಾಗಿ ನಲಿಯಲು, ಶತಕೋಟಿ ಜೀವಗಳ ಉಳಿಸಲು, ಭೂರಮೆಯವನ ರಾಶಿ ತಾನಾಗಿ ನಲಿಯಲು. ಆಹಾ, ಏನೀ ಪ್ರಕೃತಿ ವಿಚಿತ್ರ, ಎಷ್ಟು ಸೊಗಸಾಗಿದೆ. ಹ್ಮ್ ಫಲಪುಷ್ಪ ತುಂಬಲು, ಬರಗಾಲ ನೀಗಲು, ಬರಗಾಲ ನೀಗಲು, ಜಲರಾಗ ಹೊಮ್ಮಲು, ಬಾ ಬೇಗ ಮಳೆಯೇ ಈ ಧರೆಗೆ, ನೀ ಬಂದು ಸೇರೋ ಈ ಒಡಲಿಗೆ. ಹನಿ ಹನಿ ಸಿಂಚನ ನೀಡಲು, ಹಸಿರಿನ ಹಂದರ ಹಾಸಲು.